ಕುಡಚಿ ಪೊಲೀಸ್ ಠಾಣೆ ವತಿಯಿಂದ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ದಿವಸ ಮುಂಜಾನೆ ಮಂಗಳವಾರ 8 ಗಂಟೆಯಿಂದ ನಮ್ಮ ಜಮಖಂಡಿಯಿಂದ ಮಿರಜ್ಗೆ ಹೋಗುವಂಥ ಸಂಚಾರ ಮಾರ್ಗದಲ್ಲಿರುವಂಥ ಕೃಷ್ಣಾ ನದಿಗೆ ಇರುವಂಥ ಬ್ರಿಡ್ಜ್ ಇವತ್ತು ಮುಂಜಾನೆ 8 ಗಂಟೆಗೆ ಜಲಾವೃತವಾಗಿದ್ದು ನೀರಲ್ಲಿ ಮುಳುಗಡೆಯಾಗಿರ್ತದೆ. ನೀರು ಮೇಲಿಂದ ನೀರನ್ನು ಹರಿದು ಬರ್ತಾ ಇದೆ. ಆದ ಕಾರಣ ಸಾರ್ವಜನಿಕರು ಈ ಮಾರ್ಗದಲ್ಲಿ ಸಂಚರಿಸುವ ಸಾಹಸಕ್ಕೆ ಹೋಗಬಾರ್ದು. ದಯವಿಟ್ಟು ಕುಡಚಿ ಪೊಲೀಸ್ ಠಾಣೆ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಮತ್ತು ಇದು ಖುಲ್ಲಾದ ನಂತರ ನಾವು ತಿಳಿಸ್ತೀವಿ, ಅವಾಗ ಹೋಗುವಂತಾರೆ. ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು. ಮತ್ತು ಅಲ್ಲದೆ ಯಾರೂ ಸಾರ್ವಜನಿಕರು ಈ ನದಿ ಹತ್ತಿಕ್ಕೆ ಹೋಗು ಸಾಹಸಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಅದು ತುಂಬ ಸೆಳಿತಾ ಇದೆ. ಆದ ಕಾರಣ ಯಾರಾದರೂ ಅದರಲ್ಲಿ ಇದಾಗಿದ್ದರೆ ದಯವಿಟ್ಟು ಯಾರು ನದಿ ಹತ್ತಿರ ಹೋಗಕ್ಕೆ ಹೋಗಬೇಡ್ರಿ, ಪ್ಲೀಸ್ ದಯವಿಟ್ಟು.
ಸರಿ ಕಡೆ.
ನೋಡ್ರಿ. ನೋಡಿ ಹೆಂಗ್ ಇದನ್ನ ಬಡಿಯಾತ ನೋಡ್ರಿಪ್ಪ. ನೀರೆಲ್ಲ ವಾಸ.
ಮತ್ತು ನಡೆ ಕಡೆ.
ಅಲ್ಲಿ ಹೋಗುನು ನಾ ಆ ಕಡೆ.
ಏ ಬಾಯ್ಲೆ.
ಬಂದು ಹೊಳ್ಳಿ ಹೊಂಟಾರ್ರಿ ನೋಡ್ರಿ ಅಲ್ಲಿ ಎಷ್ಟ್ ಮಂದಿ ಬಂದು ಹೊಳ್ಳಿ ಹೊಂಟಾರ್ರಿ.
ಏ.